ಯಾವ ಅನ್ಸಿಲ್ಲ ರೀ.
ರೋಗ ಇರ್ತಾವ ತೋರಿಸ್ತೀನಿ.
ಹಾಂ. ಕಸ ತೋರಿಸಿಲ್ಲ.
ಇಲ್ಲಿ ಚಿಕ್ಕ ಕಾಣತ್ತೇನ್ರಲ್ಲ?
ಹಾಂ ಸರ್, ಬಂದತ್ರಿ.
ಇಲ್ಲಿ ಐತೆ ನೋಡ್ರಿ.
ಹಾಂ.
ಹಳದಿ ರಿಂಗ್ ಅಂತ ಹೇಳತ್ತೀನಿ.
ಹಾಂ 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 ಸರ್.
ಇದು ಇಲ್ರಿ, ಒಂದು ಸ್ವಲ್ಪ ಫೋಟೋ ಶೈಲೇಶ, GPS ಹಾಕಿ ಫೋಟೋ ಸರ್. ಇದು ನೋಟ್ ಕ್ಯಾಮ್ ಹಾಕಿ ನೀ ಹೇಳಿನ್ರಿ ಅದ.
ಹಾಂ ಸರ್, ಬಂದೈತೆ. ಅಂದ್ರೆ ನಮಗೆ ಚಲೋನ ಐತಿ ಅನ್ಸತ್ತೆ ರೀ, ಮ್ಯಾಗ ನೋಡೋಣ.
ನಾನು ನಿಮ್ಗೆ ಏನು ನಿನ್ನೆ ಹಿಂಗೆ ಹೇಳೇನ್ರಿ, ಈ ಎಲೆಗಳದಾವಲ್ರಿ,
ಹಾಂ. ಹಾಂ.
ಇವು ಅದಾವ ನೋಡ್ರಿ.
ಹಾಂ
ಇಲ್ಲಿ ಐತೆ.
ಹಾಂ ಸರ್. ಹಾಂ.
ಒಂದು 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 ಈ ಕಡೆಯಿಂದ.
ಏನು ಹೊಡಿಬೇಕು ಸರ್?
ಹಾಂ, ಇದಕ್ಕೆ ಇದು ಹೇಳೇನ್ರಿ ನೀನು ಬಾವಿಸ್ಟಿನ ಅಥವಾ M45 ರೀ, ಇಲ್ಲ ಆಯ್ತು ಸಾಪ, ಇಲ್ಲ ಆಯ್ತು ಇದು ಯಾವ್ದು ರೀ, ಇನ್ನೊಂದು ಐತ್ರಿ ಕವಚ.
ಹಾಂ, ಬೈ. ಹಾಂ. ಹ್ಞೂ ಹ್ಞೂ. ಕವಚ.
ಕವಚ ಇದ್ರೊಳಗೆ ಯಾವ್ದಾರ ಒಂದು ಹೊಡ್ರಿ ಅಂತ ಹೇಳ್ತೇನೆ ರೀ.
ಹಾಂ
ಇಲ್ಲ ಹತ್ರ ಹೆಕ್ಸಾಕೊನೋಜಲ್ ಇಲ್ಲ ಪ್ರೊಪಿಕೊನೋಜಲ್ ಇಷ್ಟ.
ಹಾಂ
ಇದು ಬಿಟ್ಟು ಬೇರೆದೇನು ಕಾಸ್ಟ್ಲಿ ಏನು ಹೊಡ್ಯಾಕೆ ಹೋಗ್ಬೇಡ್ರಿ, ಟೆಬಿಕೊನೋಜಲ್ ಅವೆಲ್ಲ.
ಹಾಂ ಹಾಂ
ಈಗಂತೂ ನಿಮ್ಗೆ ಕಂಪಲ್ಸರಿ ಇದು ಒಂದು ಯಾವ್ದಾರ ಒಂದು ಸಿಂಪಲ್ M45 Bavistin ಅಥವಾ ಸಾಪ್ ಒಂದು ಸ್ಪ್ರೇ ಮಾಡಿರಿ.
ಹಾಂ
ಮುಂದೆ ಈಗೆಲ್ಲ ಇಲ್ಲಿ ಚಿಕ್ಕ ಬರತೈತಿ ಇಲ್ಲಿ
ಬರ್ಲ. ಹಾಂ
ಈಗ ಇಲ್ಲಿ ಇದು ಸುಳಿ ಪೂಚೆ ಏನು ಗೊತ್ತ್ರಿ?
ಹಾಂ.
ನೀನು ಸುಳಿ ಪೂಚೆ ಅಂತಂದ್ರೆ ಇದು ನೋಡ್ರಿ, ಇದು ಸುಟ್ಟಂಗೆ ಐತಿಲ್ರಿ, ಐತಿಲ್ರಿ.
ಅದ ಹಾಂ. ಗೊತ್ತಾಗ. ಹಲೋ.
ಇದು ಮಾಡ್ರಿ, ಹಗಲ ಹಗಲ್ ಮಾಡ್ರಿ, ಹುಳ ಐತಿಲ್ರಿ, ಹುಳ ಹೋಗೈತ್ರ.
ಹಾಂ ಸರ್.
ಹೋಗಿತ್ರಿ ಇದನ್ನ ಜಾಳ್ಗಿ.
ಹಾಂ, ಮ್ಯಾಗ ಸರ್ ಕಸ ಆದೈತ್ರಲ್ಲ ಅಲ್ಲೇ.
ಜಾಳಿಗೆ ಮಾಡಿ ಇದೈತಿ ನೀನು ಹೇಳಿ ನೋಡ್ರಿ ಹಾಂ
ಹಾಂ, ಬಲ್ಕಿನ ಮಗಲ ಐತಿ ನೋಡ್ರಿ.
ಅಂತ ಅದಾವ ಇಲ್ಲಿ ನೋಡ್ರಿ ಅದು.
ಹಾಂ ರೀ. ಅಲ್ಲೇ ಐತಿ ನೋಡ್ರಿ.
ಮತ್ತು ಎಲೆ ತಿನ್ನುವ ತಂಬಾಕಿನ ಕೀಡೆ, ನಮಸ್ಕಾರ, ಎಲೆ ತಿನ್ನುವ ತಂಬಾಕಿನ ಕೀಡೆ ಅಂತಂದ್ರಲ್ಲ, ಆ ಥರದ ಈಗ ಡ್ಯಾಮೇಜ್ ಎಲೆ ಪೂರ್ ಇದಾದ
ನಮಸ್ಕಾರ ಸರ್. ಹಾಂ ಸರ್. ಹಾಂ, ಗುಂಡಾಪುರ.
ಕಟ್ ಕಟ್ ಆಗ್ಯದ.
ತೂತು ತೂತಾಗಿದಾವ ರೀ.
ಹಾಂ, ಇದು ಸುಳಿ ಪೂಚಿನ ರೀ.
ಸೀರ್ ಹಾಂ ಏನು ಇದಕ್ಕೆ ನೀವು ಇಮಿಡ ಅಥವಾ ಮೊನೊಕೊಟೋಫಾಸ ಏನು ಇಂಥವು ಯಾವ್ದಾರ ಒಂದು ಸ್ಪ್ರೇ ಮಾಡ್ಬೋದು. ಇದು ಇದ್ರೊಳಗೆ ಹಿಂಗೆ ಮಾಡ್ರೆ ಬೆಸ್ಟ್ ಅಂತಂದ್ರೆ ರೀ, ಬೆನ್ನಿದ್ದದ್ದು ತೆಗಿಬೇಡ, ನೀವು ಫೋಟೋ ತೆಗಿಯಂತೆ ಅಂದ್ರೆ ಸರಿ ಅಂತ ಅಂತ ತೆಗಿಬೇಕಟ್ಟ. ಹಾಂ, ಏನು ಮಾಡ್ಬೇಕಂತಂದ್ರೆ ಈಗ ಸದ್ಯ ರೀ ಬೆಸ್ಟ್ ಅಂತಂದ್ರೆ ಒಂದು ಬಾವಿಸ್ಟಿನ್ ರೀ, ಒಂದು ಜಿಂಕ್ ಇದ್ದಿದ್ದು ಮೈಕ್ರೋನ್ಯೂಟ್ರಿಯೆಂಟ್, ಜಿಂಕ ಫೆರಸ.
ಹಾಂ.
ಫೆರಸ್ ಇದು ಹಳದಿ ಹಸಿರು ತಿಳಿ ಕಾಣತೈತಿರಲ್ಲ, ಅದೆಲ್ಲ ಫೆರಸ್ ರೀ.
ಹಾಂ.
ಇದು ಇದೆಲ್ಲ, ಹಾಂ, ಸಾರಿ, ಜಿಂಕ್.
ಹಾಂ, ಹಾಂ.
ಜಿಂಕದ್ರಿ ಇದು. ಇದು ಫೆರಸ್ನು ಡೆಫಿಷಿಯನ್ಸಿ ಇರ್ತೈತಿ ರೀ.
ಹ್ಞೂ.
ಯಾಕಂದ್ರೆ ಈ ಶೇಂಗಾಕ್ಕೆ ಅಗದಿ ಭಾಳ ಈಸಿಯಾಗಿ ನಿಮ್ದು ಕಬ್ಬಿಣದ ಅಂಶದ ಕೊರತೆ ಕಾಣಿಸ್ತೈತಿ.
ಹಾಂ.
ಇಲ್ಲಿ ನಿಮಗೆ ಜಿಂಕದ ಹೆಚ್ಚು ಕಾಣತೈತಿ.
ಹಾಂ.
ಅದಕ್ಕೆ ಈ ಜಿಂಕ ಫೆರಸ ಇದ್ದದ್ದು ಒಂದು ಮೈಕ್ರೋನ್ಯೂಟ್ರಿಯೆಂಟ, ಬಾವಿಸ್ಟಿನ ಒಂದು ಇದು ಯಾವ್ದು ರೀ, ಈ ಸೀರು ಬೀಳತ್ತ ನೋಡ್ರಿ. ಸೀರು ಬೀಳೋದ್ರಿಂದ ಏನು ಸಮಸ್ಯೆ ಆಗ್ತೈತೆ ಅಂತ ಇದು ನೋಡಿ ನಿಮ್ಗೆ. ಇದು ಏನು ಇದು ಕಂಪ್ಲೀಟ್.
ಹಾಂ.
ಇದರಿಂದ ಏನಾಗುತ್ತೆ ಅಂದ್ರೆ ನೀವು ಹೂವು ಇವುದವ್ರಲ್ಲ, ಹೂವು ಮತ್ತು ಕುಡಿಗೆ ಸೀರು ಬಿತ್ತಂತಂದ್ರೆ ಅದ ಅಲ್ಲಿ ಗರ್ಭಗಟ್ಟು ಫರ್ಟಿಲೈಸೇಷನ್ ಆಗ್ತೈತಿ.
ಹಾಂ.
ಗರ್ಭಗಟ್ಟು ಗರ್ಭಗಟ್ಟೆ ತೆಳಗಿಳಿತೈತ್ರಲ್ಲ ಅದು ಪಾರಂಬಿ, ಅಲ್ಲಿ ಹೋಗಿ ಕೆಳಗೆ ಅದು ಇದು ಆಗ್ತೈತಿ ಕಾಳು ಕಾಯಿ ಉಳ್ದುದೆಲ್ಲ ನೀವು ಮ್ಯಾಲ ಇಲ್ಲಿ ಎಲ್ಲಿ ಹೂವದಲ್ಲಿ ಆಗ್ತೈತಲ್ರಿ.
ಹಾಂ. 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 ಅದು. ಹಾಂ.
ಆಲೂಗಡ್ಡೆದಾಗ ಇವಕ್ಕೆಲ್ಲ ಚಿಕ್ಕ ಅವರದಿಂದನ ಒಂದು ಟ್ಯೂಬ್ ಕೆಳಗೆ ಹೋಗಿ ಇಳಿತೈತಿ.
ಹಾಂ.
ಅದ ಟ್ಯೂಬರ್ ಅದು ಈಗ.
ಹಾಂ.
ಅದಕ್ಕೆ ಹಿಂದಿನ ತೆಗಿಬೇಡ, ಶೈಲೇಶ್, ಸರಿಸಿ ತೆಗೆದು ಹಿಂದಿನ ಒಟ್ಟ ತೆಗಿಬೇಡ. ಅದಕ್ಕೆ ನೀವು ಈಗ ಅದನ್ನು ಮಾಡಿತಂತಂದ್ರೆ ಫಲ ಜಾಸ್ತಿ ಆಗ್ತೈತಿ. ಒಂದು ಜಿಪ್ಸಮ್
ಹಾಂ.
ಸಿಕ್ತ್ರಿ ಜಿಪ್ಸಮ್ ಹಾಕ್ರಿ.
ಹಾಂ.
ಇಲ್ಲ ಅಂತಂದ್ರೆ ನಿಮ್ದು ಇದು ಬರ್ತೈತಲ್ಲ ಸೆಟ್ರೈಟ್.
ಶಟರ್
ಜಿಪ್ಸಮ್ ಸಿಗಲಿಲ್ಲ ಅಂದ್ರೆ ಸೆಟ್ರೈಟ್ ಹಾಕ್ರಿ. ಸೆಟ್ರೈಟ್ ಅದು ಕ್ಯಾಲ್ಸಿಯಮ್ ಮ್ಯಾಗ್ನೇಷಿಯಮ್ ಅದು ಇರ್ತೈತಿ ರೀ, ಬೋರಾನ್ ಇರ್ತೈತಿ, ಅದು ಒಂದು.
ಹಾಂ.
Then ಇನ್ನೊಂದು ಏನು ಹೇಳಿ ಅಂದ್ರೆ ನಿಮ್ಮ ಸಲ್ಫರ್, ಈಗ ನೀವು ಸೆಟ್ರೈಟ್
ಸ್ವಲ್ಪ.
ಹಲೋ.
ಹಾಕಿರೋ ತಿಳ್ಕೊರಿ, ನೀವು ಸೆಟ್ರೈಟ್ದು ಸಲ್ಫರ್ ಅಂಶ ಇರ್ತೈತಿ.
ಹಾಂ.
ಅದಕ್ಕೊಂದು 5 kg ರೀ ಅದು ಮಾದನ ಸಾಬುದಾನಿ ಟೈಪ್ ಇದು, ಸಾರಿ ಏನಂತಾರ ಇದ್ರದ್ದು ರೀ, ಚೆನ್ನಾಗಿ
ಹಾಂ, ಬರ್ತಗಪ್ಪ, ಅಲ್ಲೇ ಬರ್ತಾನೆ, ಕರ್ಕೊಂಡು ಹೋಗು. ಮ್ಯಾಗ ಬಾ ರೋಡ್.
ಹಾಂ.
ಚೆನ್ನಾಗಿ ಕಾಳು ಟೈಪ್ ಸಲ್ಫರ್ ಇರ್ತೈತಿ ನೋಡಿ ಮಾದನದ, ಅದನ್ನ ಸಲ್ಫರ್ 1 ಎಕರೆಗೆ 5 kg ಹಾಕಿದ್ರೆ
ಹಾಂ.
ಶಿವ, ನಾನು ಗಾಡಿ ತಗೋಬಿಡ್ತೇನೆ.
ಇಷ್ಟು ಮಾಡೋದ್ರಿಂದ ನೀವು ಶೇಂಗಾ ಬೆಳೆ ಚಲೋ ಬರ್ತೈತಿ. ಈಗ ನೀವು ಏನಾಗ್ತೈತಿ ಗೊತ್ತ್ರಿ ಇದು?
ಶೇಂಗಾ
ಈಗ ಏನಾಗ್ತೈತಿ ಗೊತ್ತ್ರಿ ಇದು?
ತಯಾರಾಗಿ ಹರಿ
ಮ್ಯಾಗ ಬಾ ಅಂತೇಳಿ.
ಹಲೋ, ಒಡ್ರೇಟಾಗ ಮಾಡಿ ಇದಕ್ಕೆ ನೀವು ಎಷ್ಟು ಕೇರ್ ತಗೋದ್ರಿ ಅದು ಇಳುವರಿ ಬರ್ತೈತಿ.
ಹಾಂ.
ಖರ್ಚ ಮಾಡೋದ ಹತ್ತೈತಿ ಕರೆ ರೀ.
ಹಾಂ.
ಜಿಂಕ ಫೆರಸ 5 kg, zinc 5 kg, ferrous ಸಲ್ಫರ್ 5 kg ಹಾಕಿದ್ರೆ ಇಳುವರಿ ಜಾಸ್ತಿ ಬರ್ತೈತಿ.
ಹಾಂ. ಬರ್ತದೆ.
ಸೆಟ್ರೈಟ್ ಅಂದ್ರೆ ಸೆಟ್ರೈಟ್ ಅದಕ್ಕೆ ಹಾಕುವಾರ ಕ್ಯಾಲ್ಸಿಯಮ್ ಸಲ್ಫರ್ ಅಂಶ ಇರ್ತೈತಿ ರೀ,
ಹಾಂ. ಹಾಂ
ಬರ್ಲೆ.
ಬೋರಾನ್ ಅಂಶ ಇರ್ತೈತಿ.
ಸರ್, ಬರೀ ಸೆಟ್ರೇನ ಸೂಪರ್ ಫಾಸ್ಫೇಟ್ ಯಾವುದು?
ಹಾಂ, ಸಾಹೇಬ್ರು ಬಂದಾರಿ, ಶೇಂಗಾ ನೋಡತ್ತ.
ಸೂಪರ್ ಫಾಸ್ಫೇಟ್ ಹಾಕಿದ್ರೆ ನಡೀತೈತ್ರಿ.
ನಡೀ.
ಸೆಟ್ರೈಟ್ ಹಾಕಿದ್ರೆ ಕ್ಯಾಲ್ಸಿಯಂ ಅಂಶ ಇರ್ತೈತ್ರಿ.
ಹಾಂ ಹಾಂ.
ಇಲ್ಲೇ ಜೋಗ್ಯಾ ಮನಿ ತೆಕ್ಲೆ ಫಸ್ಟ್ ನಂಬರ್.
ಅದನ್ನ ಈಗ ಒಗದ್ರಿ ಸದ್ಯ ನೀವು ಎಡಿ ಲೇಟ, ಈಗ ಸದ್ಯ ಎಡಿ ಬಡಿಬೇಕ್ರಿ ಮೊನ್ನೆ ಇರ್ಸ್ಬೇಕು ಮಾಡ್ಕೊಂಡ್ರೆ ಇದು ಇಳುವರಿ ಜಾಸ್ತಿ.
ಆ. ಅಲ್ಲಿ ಬಸವಂತ ಮಾರ್ ಮನಿ.
ಆಯ್ತು.
ಮತ್ತು ಈ ಮ್ಯಾಲಿಂದ ನೀವು ಈ ಸ್ಪ್ರೇ ಮಾಡೋದ ಇವೆಲ್ಲ ಯಾಕೆ ಹೇಳೋದಂತಂದ್ರೆ ಈ ಹೆಟ್ ಎಲೆ ಐತ್ರಲ್ಲ, ಅಂದ್ರೆ ಈ ತೆಳಗಿನ ಎಲೆಗಳೆಲ್ಲ
ಹಾಂ, ಬಾ ಬಾ, ಅಲ್ಲೇ ಬಾ.
ಹಾಂ.
ಡ್ಯಾಮೇಜ್ ಆಗುಲ್ದ ಹಂಗೆ ಉಳಿಬೇಕು ಲಾಸ್ಟ್ ತನಕ.
ಹಾಂ.
ಅರ್ಥ ಆಯ್ತಲ್ರಿ?
ಹಾಂ.
ಡ್ಯಾಮೇಜ್ ಆಗುವಂಗ ಆತಂದ್ರೆ ನಿಮಗೆ ಶೇಂಗಾ ಕಾಳುಗಳು ಏನಾಗ್ತಾವ್ರಿ, ಒಂದ್ ತುಂಬಿರ್ತೈತೆ, ಒಂದ್ ತುಂಬಂಗಿಲ್ಲ, ಒಂದ್ ನೀರ್ಗಾಳ ಇರ್ತೈತ್ರಿ, ಇರ್ತೈತಲ್ರಿ.
ಹಾಂ, ಒಂದು ಹಾಂ, ನೀರ್ಗಾಳಿ ರೀ.
ಅವೆಲ್ಲ ಕರೆಕ್ಟ್ ಆಗ್ಬೇಕಾದ್ರೆ ಕ್ಯಾಲ್ಸಿಯಂ ಇರಬೇಕು, ಎಲಿನೂ ಇರ್ಬೇಕ್ರಿ.
ಹಾಂ.
ಇದನ್ನ ನೀವು ಮ್ಯಾನೇಜ್ ಮಾಡ್ಕೋಬೇಕು ನೋಡ್ರಿ ಅಷ್ಟೇ.
ಹಾಂ.
ಹಾಂ ರೀ,
ಹಾಂ.
ಹಾಂ.
ಹಂಗೆ ಆಗಬಾರ್ದಂತ ಇದು ಭಾಳ ಬೆಸ್ಟ್ ಆಗೈತ್ರಿ ಅದು.
ಹ್ಞೂ, ಫುಲ್ ಬೋದಿ ಆಗೈತಿ ಸರ್.
ಅಂದ್ರೆ ಇದು ಎಷ್ಟು ಎಲಿ ಎಲ್ಲ ಡ್ಯಾಮೇಜ್ ಎಷ್ಟಾಗೈತೆ ನೋಡ್ರಿ,
ಹಾಂ.
ಭಾಳ ಡ್ಯಾಮೇಜ್ ಆಗೈತಿ.
ಆಗೈತಿಲ್ರಿ.
ಹ್ಞೂ.
ಇಲ್ಲಿ ಇದ ಸುಳಿ ಪೂಚಿ, ಇದು ಸುಳ್ಳಿ ಪೂಚಿ ಡ್ಯಾಮೇಜ್ ರೀ ಇದ.
ಹಾಂ. ಹಾಂ.
ಇವೆಲ್ಲ ಅವರೇ ಇವು ಕಸದ ಔಷಧ ಹೊಡೆದಾರ. ಅದು ಕಸದ ಔಷಧ
ಚಲ್ಮಂದ ಆಗೈತಿ.
ಹಾಂ, ಕಸದ ಹೊಸ. ಹಾಂ, ಹ್ಞೂ ಹೌದು ರೀ, ಫಸ್ಟ್ ಹಾಂ, ಕಸದ ಹೊಸದು ಐತ್ರಿ ಸರ್.
ಕಸದ ಔಷಧ ಡ್ಯಾಮೇಜ್ ಐತ್ರಿ ಅದು. ಕಸದ ಔಷಧ ಡ್ಯಾಮೇಜ್ ಏನ
ಹಾಂ ಸರ್, ಹೊಡೆದ.
ಹಾಂ ರೀ.
ಯಾವ್ದು ಹೊಡೆದಾರ ನೋಡ್ರಿ.
ಅದೇನು ಸರ್ ಇದು?
300 ರೂಪಾಯಿ ರೀ.
ಇಲ್ಲ, 300, 350 ರೂಪಾಯಿ.
ರೇಟ್ ಸ್ವಚ್ಛ 300.
ಬಿಗುಲದು ಬರ್ತೈತಿ ನೋಡ್ರಿ, ಮ್ಯಾಕ್ಸಿಮಮ್ ಅಂತ ಬರ್ತೈತ್ರಿ.
ಸರ್.
ಹಾಂ.
ಅದ್ರಾಗ ಅದನ್ನ ಸ್ಪ್ರೇ ಮಾಡ್ರಿ. ಇದು ಬೇರೆ ಹೊಡೆದ್ರೆ ಕಸದ ಇದ್ದ ಡ್ಯಾಮೇಜ್ ರೀ.
ಸರ್.
ಹಾಂ, ಕಸದ ನಾನು ಮಾಡ್ತೀನಿ ಸರ್. ಮೊನ್ನೆ ಬೋರ್ ಹಾಕೋಕ್ಕಿಂತ ಮೊದಲು ಇಲ್ಲಿ ಹಾದು ಹೋಗೀನಿ ರೀ.
ಹ್ಞೂ ಹ್ಞೂ
ಆಗ ಕಸದ ಹೊಡೆದ.
ಒಂದು ಜಿಂಕಾ ಪೆರಸಾರೆ ಹಾಕಿದ್ರೆ ಒಂದು 5 10 ಕೆಜಿ ಹಾಕ್ಬೇಕ್ರಿ, ಅಟ್ಲೀಸ್ಟ್ 5 ಕೆಜಿ ಹಾಕ್ತಾರೆ ಅಷ್ಟೇ
ಹಾಂ.
ಅನ್ನ ಸ್ವಾಮಿ ಏನ್ರಿ?
ಇಳುವರಿ ಫರ್ಕ್ ಆತ.
ಹಾಂ ರೀ, ಇದು ಗಂಗಾಪಂದಿ ಅದು.
ಅನ್ನ ಸ್ವಾಮಿ.
ಹ್ಞೂ.
ಇದು ಐತ್ರಿ.
ಹಾಂ.
ಅದ್ರ ಮಿಸ್ಟೇಕ್ ಏನಂತಂತ ಆಗೈತೆ ಅಂತಂದ್ರೆ ಕಸದ ಔಷಧ ಹೊಡೆದ್ರೆ ಹೊಡಿಲ್ ಬಿಡ್ರಿ. ಈ ಥರದ್ದು ಇನ್ನೊಂದು ಇದ್ರ ಲಕ್ಷಣ ಏನೈತಿ ಗೊತ್ತ್ರಿ, ಬೆಳವಣಿಗೆ ಅಲ್ಲಿ ಕಿತನ ಗಣಿಕೆಲ್ಲ ಗಿಡ್ಡದಾವ್ರಿ ಅವು.
ಹಾಂ ರೀ, ಈ ಪಾರಿನ ಹೆಚ್ಚು ಬಿಡ್ತೈತೆ ರೀ ಅದು.
ಹಾಂ, ಗಿಡ್ಡದಾವ. ಇದು ಯಾವ್ದಕ್ಕೆ ಗಿಡ್ಡ ಆಗೈತೆ ಅಂದ್ರೆ ಕಸದ ಔಷಧ ಪೆಟ್ಟ ತಿಂದ ಗಿಡ್ಡ ಆಗೈತ್ರಿ ಅದು.
ಇದಕ್ಕೆ ಲೇವಿಷನ ಮತ್ತು ಇದು ಟಿಲ್ಟ ಹೇಳಿರಲ್ಲ, ಹಂಗೆ ಹೊಡೆದಂಗೆ ಆಗ್ಬಿಟ್ಟೈತಿ.
ಹಂಗೆ ಹೊಡೆದಂಗೆ ಆಗಿಬಿಟ್ಟೈತ್ರಿ ಅದು.
ಹಾಂ,
ಹಂಗೆ ಹೊಡೆದಂಗೆ ಆಗ್ಬಿಟ್ಟೈತಿ.
ಅದ ಭಯಂಕರ ಹುಲಸಾಗಿ ಬೆಳೆದೈತ್ರಿ.
ಬೆಳ್ದೈತಿ.
ಹಾಂ.
ಅಲ್ಲಿ ಇಳುವರಿ ಕಡಿಮೆ ರೀ ಆ್ಯಕ್ಚುಲಿ.
ಹಾಂ ರೀ.
ಇದು ನಿತ್ತೈತ್ರಿ ಇದು ಬೆಳವಣಿಗೆ.
ಹಾಂ,
ಹಾಂ ರೀ.
ಎದ್ ನಿಲ್ಬೇಕ್ರಿ ಇದು ಆ್ಯಕ್ಚುಲಿ. ಎಲ್ಲರೂ ಬರಂಗ್ ಹೊಡಿತ್ರಿ, ನಾವು ಬಲ್ಲ ಎಲ್ಲರೂ ಬರ.
ಹಾಂ, ಸೈಡ್ ಬರ್ರಿ ಎಲ್ಲರೂ. ಐತ್ರಿ ಸರ್ ಹೂ ರೀ, ಒಂದು
ಹ್ಞೂ
ಕಮ್ಮಿ ಐತ್ರಿ.
ಸ್ವಲ್ಪ ಏನ ಕಮ್ಮಿ ಐತ್ರಿ.
ಹ್ಞೂ ಇಲ್ಲಿ ಇಲ್ಲಿ ನೀವು ಇಲ್ಲಿ ನೋಡ್ರಿ, ಕಸದ ಔಷಧದಿಂದ ಏನು ಪ್ರಾಬ್ಲಮ್ ಆಗೈತೆ ನೋಡ್ರಲ್ಲ.
ಹಾಂ.
ಡ್ಯಾಮೇಜ್ ಹಿನ್ನಡೆ ಆಗೈತಿ.
ಹಿನ್ನಡೆ ಆಗೈತ್ರಿ, ಕುಂಠಿತ ಆಗೈತೆ ಬೆಳವಣಿಗೆ.
ಹಾಂ.
ಅದು ಎಲೆಗಳು ಡ್ಯಾಮೇಜ್ ಆಗಿದಾವ, ಎತ್ತಂಗ ಆಗೈತ್ರಿ.
ಹಾಂ.
ಇಲ್ಲೊಂದು ಪ್ಲಾಟ್.